Bob recruitment ಎರಡು ಸಾವಿರ ಇಪ್ಪತ್ತೈದು Bank of Barodaದಲ್ಲಿ ಅಗತ್ಯವಿರುವ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಸೇರಿದಂತೆ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ವೇತನ, ಕರ್ತವ್ಯ ಸ್ಥಳ, ಶೈಕ್ಷಣಿಕ ಅರ್ಹತೆ, ಅರ್ಜಿ ಸಲ್ಲಿಕೆ ದಿನಾಂಕ ಹಾಗೂ ಇತರೆ ಮಾಹಿತಿಯನ್ನು ಈ ಕೆಳಗಡೆ ವಿವರವಾಗಿ ನೀಡಲಾಗಿದೆ. ಪೂರ್ತಿ ಓದಿ. ಬಾಬ್ ರಿಕ್ರೂಟ್ಮೆಂಟ್ ಎರಡು ಸಾವಿರ ಇಪ್ಪತ್ತೈದು ಡೀಟೇಲ್ಸ್ ಆಫ್ ವೇಕೆನ್ಸೀಸ್. ಹುದ್ದೆ: Manager, senior manager, chief manager, deputy manager, A V P, assistant manager. ಕರ್ತವ್ಯ ಸ್ಥಳ: ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳು ಭಾರತದೆಲ್ಲೆಡೆ ಕೆಲಸ ನಿರ್ವಹಿಸಬೇಕು. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ: ಒಟ್ಟು ನಾನ್ನೂರ ಐವತ್ತೈದು ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಹ್ವಾನಿಸಲಾಗಿದೆ. ಹುದ್ದೆ ಹುದ್ದೆಗಳ ಸಂಖ್ಯೆ: ಮ್ಯಾನೇಜರ್ ಇಪ್ಪತ್ಮೂರು, ಸೀನಿಯರ್ ಮ್ಯಾನೇಜರ್ ಎಂಬತ್ತೈದು, ಚೀಫ್ ಮ್ಯಾನೇಜರ್ ಹದಿನೇಳು, ಡೆಪ್ಯೂಟಿ ಮ್ಯಾನೇಜರ್ ಇಪ್ಪತ್ತೆರಡು, ಎವಿಪಿ ಎಂಟು, ಅಸಿಸ್ಟೆಂಟ್ ಮ್ಯಾನೇಜರ್ ಮುನ್ನೂರ. ಶೈಕ್ಷಣಿಕ ಅರ್ಹತೆ: Manager C A, C N S, C S, C F T A ಪದವಿ, ಸ್ನಾತಕೋತ್ತರ ಪದವಿ, N C A. Senior manager C A, C N S, C S, C F T A ಪದವಿ, ಎಂಬಿಎ, ಪಿಜಿಡಿಎಂ, ಸ್ನಾತಕೋತ್ತರ ಪದವಿ. Chief manager C A, C N S, C S, C F T A ಪದವಿ, ಸ್ನಾತಕೋತ್ತರ ಪದವಿ. ಡೆಪ್ಯೂಟಿ ಮ್ಯಾನೇಜರ್ ಪದವಿ, B S C, B C A, N C A, B BTech, N E, M Tech, N S C, ಸ್ನಾತಕೋತ್ತರ ಪದವಿ. ಎವಿಪಿ ಪದವಿ, B E, B Tech, M C A, M E, M Tech, M S C, M B A, P G D M. Assistant manager ಪದವಿ. ವಯೋಮಾನ: ದಿನಾಂಕ ಒಂದು ಜುಲೈ ಎರಡು ಸಾವಿರ ಇಪ್ಪತ್ತೈದಕ್ಕೆ ಅಭ್ಯರ್ಥಿಗಳಿಗೆ ಈ ಕೆಳಗಿನಂತೆ ವಯೋಮಾನ ನಿಗದಿಪಡಿಸಲಾಗಿದೆ. ಹುದ್ದೆ ವಯೋಮಾನ: ಮ್ಯಾನೇಜರ್ ಇಪ್ಪತ್ಮೂರು ಮೈನಸ್ ಮೂವತ್ತೈದು ವರ್ಷ, ಸೀನಿಯರ್ ಮ್ಯಾನೇಜರ್ ಇಪ್ಪತ್ತೇಳು ಮೈನಸ್ ನಲವತ್ತು ವರ್ಷ, ಚೀಫ್ ಮ್ಯಾನೇಜರ್ ಇಪ್ಪತ್ತೆಂಟು ಮೈನಸ್ ನಲವತ್ತೆರಡು ವರ್ಷ, ಡೆಪ್ಯೂಟಿ ಮ್ಯಾನೇಜರ್ ಇಪ್ಪತ್ಮೂರು ಮೈನಸ್ ಮೂವತ್ತಾರು ವರ್ಷ, ಎವಿಪಿ ಇಪ್ಪತ್ತೈದು ಮೈನಸ್ ನಲವತ್ತೈದು ವರ್ಷ, ಅಸಿಸ್ಟೆಂಟ್ ಮ್ಯಾನೇಜರ್ ಇಪ್ಪತ್ತೆರಡು ಮೈನಸ್ ಮೂವತ್ತೆರಡು ವರ್ಷ. ವಯೋಮಿತಿ ಸಡಿಲಿಕೆ: ಒಬಿಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿಡಬ್ಲ್ಯೂಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ. ವೇತನ. ಹುದ್ದೆ ವೇತನ: ಮ್ಯಾನೇಜರ್ ಅರವತ್ನಾಲ್ಕು ಸಾವಿರ ಎಂಟುನೂರು ಇಪ್ಪತ್ತು, ತೊಂಬತ್ಮೂರು ಸಾವಿರ ಒಂಬೈನೂರ ಅರವತ್ತು. ಸೀನಿಯರ್ ಮ್ಯಾನೇಜರ್ ಎಂಬತ್ತೈದು ಸಾವಿರ ಒಂಬೈನೂರ ಇಪ್ಪತ್ತು, ಒಂದು ಲಕ್ಷದ ಐದು ಸಾವಿರ ಇನ್ನೂರ ಎಂಬತ್ತು. ಚೀಫ್ ಮ್ಯಾನೇಜರ್ ಒಂದು ಲಕ್ಷದ ಎರಡು ಸಾವಿರ ಮುನ್ನೂರ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂಬೈನೂರ ನಲವತ್ತು. Deputy manager, A V P, assistant manager.
ಅರ್ಜಿ ಶುಲ್ಕ: ಒಬಿಸಿ ಅಭ್ಯರ್ಥಿಗಳು ರು ಎಂಟುನೂರು ಐವತ್ತು, ಪ ಜಾತಿ ಪ ಪಂ ಪಿಡಬ್ಲ್ಯೂಡಿ ಮಹಿಳಾ ಅಭ್ಯರ್ಥಿಗಳು ರು ಒಂದು ನೂರು ಎಪ್ಪತ್ತೈದು. ಶುಲ್ಕ ಪಾವತಿಸುವ ವಿಧಾನ: ನಿಗದಿಪಡಿಸಿದ ಶುಲ್ಕವನ್ನು ಆನ್ಲೈನ್ನಲ್ಲಿ debit card, credit card, net banking, U P I ಮೂಲಕ ಶುಲ್ಕ ಪಾವತಿಸಬಹುದು. ಅರ್ಜಿಯನ್ನು ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ವಿವರ: ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಜುಲೈ ಮೂವತ್ತು ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನ ಲಿಂಕ್ ಕ್ಲಿಕ್ ಮಾಡಿ ಅಪ್ಲೈ ಮಾಡಿ. ಧನ್ಯವಾದಗಳು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್, ಶೇರ್ ಮಾಡಿ.